ಎಲ್ರಿಗೂ ನಮಸ್ಕಾರ. ಭಾಳ ನೋವಿನ ವಿಷಯ, ಅಭಿಮಾನ ಸ್ಟುಡಿಯೋದಲ್ಲಿ ಇದ್ದಂತಹ ಯಜಮಾನರ ಪುಣ್ಯಭೂಮಿಯನ್ನು ರಾತ್ರೋರಾತ್ರಿ ನೆಲಸಮ ಮಾಡಿದ್ದಾರೆ. ಇಂತಹದ್ದೊಂದು ದಿನ ಈ ಮಣ್ಣಲ್ಲಿ ಕರ್ನಾಟಕದಲ್ಲಿ ನಾವು ನೋಡ್ತೀವಿ ಅಂತ ನಾನು ನಿಜಕ್ಕೂ ದೇವರಾಣೆ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ನಿಮಗೆಲ್ಲ ಗೊತ್ತಿದೆ, ಕಳೆದ ಹತ್ತು ವರ್ಷದಿಂದ ಈ ಸ್ಮಾರಕಕ್ಕಾಗಿ ನಮ್ಮ ಬದುಕುಗಳನ್ನೆಲ್ಲ ಮೀಸಲಿಟ್ಟಿದ್ವಿ. ಹದಿನಾಲ್ಕು ದಿವಸ ಹೋರಾಟ ಮಾಡಿದ್ವಿ, ಅನಿರ್ದಿಷ್ಟಾವಧಿ ಧರಣಿ ಮಾಡಿ ಸರ್ಕಾರ ಬಂದಿತ್ತು. ಅದನ್ನು ತಗೊಂಡೋಗಿ ಮೇಡಮ್ ಅವ್ರ ಹತ್ರ ಹೇಳಿದಾಗ ನೀವು ಅಭಿಮಾನಿಗಳೇ ಅಲ್ಲ ಅಂತ ಹೇಳಿದರು. ಅದು ಅಲ್ಲಿಗೆ ನಿಂತೋಯ್ತು. ಅದಾದಮೇಲೆ ಕೋರ್ಟಲ್ಲಿ ಫೈಟ್ ಮಾಡಿದ್ವಿ. ಸುಮಾರು ಏಳು ವರ್ಷಗಳ ಕಾಲ ಲಕ್ಷಾಂತರ ರೂಪಾಯಿ ಕೋರ್ಟ್ ಫೀಸ್ಗಳನ್ನು, ಲಾಯರ್ ಫೀಸ್ಗಳನ್ನು ಕಟ್ಟಿ ನಾವು ಕೇಸ್ ನಡೆಸಿದಾಗ ಮಾನ್ಯ ಹೈಕೋರ್ಟ್ ಹೇಳಿದ್ದು, ಇದು ಇದನ್ನು ಕೇಳೋಕ್ಕೆ ನೀವ್ಯಾರು, ಅಭಿಮಾನಿಗಳು ನೀವ್ಯಾರು, ಅದನ್ನು ಕೇಳಬೇಕಾದ್ರೆ ಕುಟುಂಬದವ್ರು ಕೇಳಬೇಕು ಅಥವಾ ಸರ್ಕಾರದವರು ಕೇಳಬೇಕು ಅಂತ ಹೇಳಿದರು. ಕುಟುಂಬದವ್ರು ನಿಮ್ಗೆ ಗೊತ್ತಿದೆ, ನಮ್ಗೆ ಮೈಸೂರಲ್ಲಿ ಕೊಟ್ಟಿದ್ದಾರೆ, ಅದರಿಂದ ಬೆಂಗಳೂರು ಬಗ್ಗೆ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳಿದರು. ಸರ್ಕಾರವನ್ನು ಮನವಿ ಮಾಡುವಂತಹ ಶಿವರಾಜ ತಂಗಡಗಿಯವರಿಂದ, ಡಿ ಕೆ ಶಿವಕುಮಾರ್ ಅವರಿಂದ, ಸಿ ಎಂ ಅವರಿಂದ ಎಲ್ಲರನ್ನೂ ಭೇಟಿಯಾಗಿದ್ವಿ. ಎಲ್ಲರೂ ನಮಗೆ ಮಾತು ಕೊಟ್ಟಿದ್ದರು, ಅಲ್ಲಿ ಏನೂ ಆಗಕ್ಕೆ ಬಿಡಲ್ಲ, ಸ್ಥಳ ಅಲ್ಲಿನ ನೆಲಸಮ ಮಾಡುವಂತಹ ಮಾತೇ ಇಲ್ಲ ಅನ್ನುವಂತಹ ಮಾತನ್ನು ನಮಗೆ ಹೇಳಿದರು. ಅವರ ಮಾತುಗಳನ್ನು ನಾವು ನಂಬ್ಕೊಂಡಿದ್ವಿ. ಮತ್ತು ನಿನ್ನೆ ಕೂಡ ನಾವು ಸಿ ಎಂ ಕಚೇರಿಯಲ್ಲಿ ಒಂದು ಮೀಟಿಂಗಿಗೆ ಸಮಯ ಕೇಳಿದ್ವಿ, ಒಂದು ನಿಯೋಗ ಹೋಗೋದಿತ್ತು. ಅದಕ್ಕೆ ಕಿಚ್ಚ ಸುದೀಪ್ ಅವರ ಹತ್ರ ಕೂಡ ನಾವು ಮಾತನಾಡಿದ್ವಿ. ಎಸ್ ನಾರಾಯಣ್ ಅವರು, ರಾಜೇಂದ್ರ ಸಿಂಗ್ ಬಾಬು ಅವರು, ರಾಕ್ಲೈನ್ ವೆಂಕಟೇಶ್ ಅವರು, ನಾರಾಯಣ್ ಗೌಡರು, ಆದಿಯಾಗಿ ಸ ವಿಶ್ವೇಶ್ವರ ಭಟ್ರು, ಈ ಥರದ್ದೆಲ್ಲ ಒಂದು ನಿಯೋಗ ಹೋಗಲಿಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ವಿ ನಾವೆಲ್ಲ ಕೂಡ. ಒಂದು ಹಂತದಲ್ಲಿ ಅದು ಕೂಡ ನಮಗೆ ಪೂರಕವಾಗಿ ಆಗ್ತಿತ್ತು. ಜೊತೆಗೆ ಎಪ್ಪತ್ತೈದನೇ ಅಮೃತ ಮಹೋತ್ಸವ ಇತ್ತು. ಇಷ್ಟೆಲ್ಲ ಸಂಭ್ರಮಗಳಾಗ್ತಿದ್ದಾವೆ, ಏನೋ ಒಂದು ತಾರ್ಕಿಕ ಅಂತ್ಯ ಸಿಕ್ಬಿಡ್ತು ಅನ್ನುವಂಥ ಹೊತ್ತಲ್ಲಿ ಬಹುಶಃ ಇದು ಅಮೃತ ಮಹೋತ್ಸವದ ಟೈಮಿಗೆ ಇದು ದೊಡ್ಡದಾಗುತ್ತೆ, ಆ ಸಂದರ್ಭದಲ್ಲಿ ಇದು ಮತ್ತೆ ಬಂದು ಕೇಳ್ತಾರೆ, ಮತ್ತೆ ಇದಕ್ಕೋಸ್ಕರ ಹೋರಾಟಗಳು ಶುರು ಮಾಡ್ಬೋದು ಅನ್ನೋ ಭಯದಲ್ಲೋ ಅಥವಾ ಯಾವುದೋ ಒಂದು ಮಾಲ್ ಮಾಡಬೇಕು ಅನ್ನುವಂತಹ ಒಂದು ದುರಾಸೆಯಿಂದಲೋ, ಯಾವ ವ್ಯಕ್ತಿಗಳ ಷಡ್ಯಂತ್ರದಿಂದಲೋ ಕುಮ್ಮಕ್ಕಿನಿಂದಲೋ ರಾತ್ರೋ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಸುಮಾರಲ್ಲಿ ಸರ್ಕಾರದ ಮೂಗಿನಡಿಯಲ್ಲಿ, ಅಂದರೆ ನೂರೈವತ್ತು ಜನ ಪೊಲೀಸವ್ರನ್ನ ಸೇರಿಸ್ಕೊಂಡು ಮಾಡಿದ್ರಂತೆ. ನೆಲಸಮ ಮಾಡಿ ಬೆಳಿಗ್ಗೆ ನಮಗೆ ವಿಷಯ ಗೊತ್ತಾಗೋಷ್ಟ್ರೊಳಗೆ ಅಲ್ಲಿ ಏನೂ ಕುರುಹು ಇಲ್ಲ ನಮಗೆ. ಅಲ್ಲಿ ಎಂಥ ಹೀನಾಯ ಸ್ಥಿತಿ ಅಂತಂದರೆ, ಒಬ್ಬ ಈ ಮಣ್ಣಿನ ಇಂಥ ಮೇರು ಕಲಾವಿದನನ್ನು ಒಳ್ಳೆ ದ್ವಿತೀಯ ದರ್ಜೆ ನಾಗರಿಕನನ್ನಾಗಿ, ಸಾಧಕನನ್ನಾಗಿ ಟ್ರೀಟ್ ಮಾಡ್ತಿರೋಂಥ ಈ ಸರ್ಕಾರಕ್ಕೆ ಒಂದು ಚೂರು ಸಂಸ್ಕಾರ ಇಲ್ವಾ, ನಾಚಿಕೆಗೇಡಲ್ವಾ?
ಮತ್ತು ಹೈಕೋರ್ಟು ನೀವು ಅಭಿಮಾನಿಗಳೇ, ಅಭಿಮಾನಿಗಳು ಯಾವ ಹಕ್ಕು ಇಲ್ಲ ಅಂತ ಹೇಳಿದ್ರಲ್ಲ, ಅದು ಭಾಳ ದೊಡ್ಡ ಹಿನ್ನಡೆ ಆಗಿದ್ದು ನಮಗೆ. ಕುಟುಂಬದವ್ರೇನೋ ಹೇಳ್ತಿದ್ರು, ಅದು ಬೇರೆ ವಿಷಯ, ನೀವು ಅಭಿಮಾನಿಗಳಲ್ಲ ಅಂದರು. ಆದರೆ ನಾವುಗಳು ಅದರ ಆಚೆಗೂ ಕೂಡ ಕೆಲಸ ಮಾಡ್ತಾಯಿದ್ರೆ ಹೈಕೋರ್ಟ್ ಹೇಳ್ತಲ್ಲ, ಆ ಹೈಕೋರ್ಟ್ ನಮಗೆ ಶಾಪವಾಯಿತು. ಅದನ್ನಿಟ್ಕೊಂಡು ಇವರು ಬಾಲಣ್ಣನ ಮಕ್ಕಳು ಅಂತಹ ನೀಚ ಕುಟುಂಬ, ಅಂತಹ ಥರ್ಡ್ ಗ್ರೇಡ್ ಕುಟುಂಬ, ಅಂಥ ಬೇವರ್ಸಿ ಜನ ಇಡೀ ಕರ್ನಾಟಕದಲ್ಲೆಲ್ಲ ಜಗತ್ತಲ್ಲಿ ದುರ್ಬೀನು ಹಾಕ್ಕೊಂಡು ಹುಡುಕಿದ್ರು ಸಿಗಲ್ಲ. ದುರಾಸೆಯ ಜನ ಅವರು. ಇದಕ್ಕೆ ಪ್ರಾಯಶ್ಚಿತ್ತವನ್ನು ಇದೇ ಜನ್ಮದಲ್ಲಿ ಅನುಭವಿಸಿ ಹೋಗ್ತಾರೆ. ಭಗವಂತ ಅನ್ನೋದಿದ್ರೆ ಅವ್ರು ನೋಡ್ಕೋತಾನೆ. ಅದು ಇಷ್ಟೊಂದು ಅಸಹ್ಯ ಆಗಬಾರ್ದಾಗಿತ್ತು, ಈ ಮಟ್ಟಕ್ಕೆ ಇಳಿಬಾರ್ದಾಗಿತ್ತು. ಕೊನೆಗೆ ಅವರ ಸ ತಾತನ ಸಮಾಧಿಯನ್ನೇ ನೆಲಸಮ ಮಾಡಿದಂಥವ್ರು ಇದನ್ನ ಬಿಟ್ಟಾರ ಅಂತ ಹೇಳಿ ನಮ್ಗೆ ಭಯ ಇತ್ತು. ಅದೇ ಕಾರಣಕ್ಕೆ ಪದೇ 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 ನಾವು ಸರ್ಕಾರದ ಯಂತ್ರಗಳನ್ನು, ಅಧಿಕಾರಿಗಳನ್ನು, ರಾಜಕಾರಣಿಗಳನ್ನು, ಕೋರ್ಟನ್ನು, ಹೋರಾಟಗಳನ್ನು ಮಾಡ್ತಾನೇ ಬಂದದ್ದು ಇದೇ ಕಾರಣಕ್ಕೆ. ಆದರೆ ನಿನ್ನೆ ರಾತ್ರಿ ಮಾಡಿದ ವಿಷಯ ಇದೆಯಲ್ಲ, ಭಾಳ ನೋವಾಯಿತು. ಏನು ಮಾಡಬೇಕು ಅಂತ ನನಗೆ ನಿಜಕ್ಕೂ ಗೊತ್ತಾಗ್ತಿಲ್ಲ, ಒಂಥರ ಶೂನ್ಯದಲ್ಲಿದ್ದೇನೆ. ನಮಗೆ ಪ್ರತಿಭಟನೆ ಮಾಡಬೇಕು, ಅಲ್ಲಿ ಹೋಗಿ ಜೀವ ಕೊಡಬೇಕು ಅನ್ನೋಂಥದ್ದೆಲ್ಲ ಸುಮಾರು ವರ್ಷಗಳಿಂದ ಅಭಿಮಾನಿಗಳು ಹೇಳ್ತಾನೆ ಬರ್ತಿದ್ದಾರೆ. ಪ್ರತಿಭಟನೆ ಮಾಡಿದ್ದೇವೆ, ಆದರೆ ಜೀವ ಕೊಡಬೇಕು ಅನ್ನೋದ್ರ ವಿರುದ್ಧವಾಗಿ ನಾನಿದ್ದೇನೆ, ನಿಮಗೆ ಗೊತ್ತಿದೆ. ಯಜಮಾನರು ಇಷ್ಟೆಲ್ಲ ಅವರು ಬದುಕಿದ್ದಾಗಲೇ ಅವರ ಕಟೌಟುಗಳನ್ನು ಸುಟ್ಟು ಹಾಕಿದಾಗ, ಅವರ ಸಗಣಿ ಎರಚಿದಾಗ ಕೂಡ ಯಜಮಾನರು ಪ್ರತಿಭಟನೆ ಮಾಡಲಿಕ್ಕೆ ಅಭಿಮಾನಿಗಳು ಹೇಳಲಿಲ್ಲ. ಅವರು ಆಗಲೂ ಕೂಡ ಅವರು ಶಾಂತಿ ಶಾಂತಿ ಅಂತ ಇದ್ರು. ಅಂಥದ್ದು ಅವರಿಲ್ಲದ ಹೊತ್ತಲ್ಲಿ ಯಾಕೆ ಆ ಥರದ ಸಾವು ನೋವುಗಳಾಗೋದು ಅಂತ ಹೇಳಿ ನಾನು ಬಹಳಷ್ಟು ಸಂಯಮದಿಂದ ಕಾಪಾಡಿಕೊಂಡು ಇಲ್ಲಿ ತನಕ ಬಂದ್ವಿ. ಆದರೆ ಇವತ್ತು ಆ ನಮ್ಮ ಸಂಯಮ ನಮಗೆ ಶಾಪವಾಗೋಯ್ತು. ಒಳ್ಳೆತನಕ್ಕೆ ಬೆಲೆ ಇಲ್ಲ ಅನ್ನೋಂಥದ್ದು ಮತ್ತೆ ಮತ್ತೆ ಪ್ರೂವ್ ಆಗೋಯ್ತು. ಕುಟುಂಬದವರು ಆದರೂ ನಮ್ಮ ಪರವಾಗಿ ನಿಂತಿದ್ದಿದ್ರೆ ನಮಗೇನು ಶಕ್ತಿನೇ ಇರಲಿಲ್ವ, ಅಸ್ತ್ರಗಳೇ ಇರಲಿಲ್ವಲ್ಲ. ಸೊ ಪ್ರತಿಯೊಂದು ಯಾರೋ ಇನ್ನೊಬ್ಬರ ಮೇಲೆ ಅವಲಂಬಿತರಾಗಬೇಕಾದಂತಹ ಅಸಹಾಯಕತೆ ನಮ್ಮದು. ಹೀಗಾಗಿ ಇವತ್ತಿಂತಹ ಹೀನಾಯ ಸ್ಥಿತಿಯಲ್ಲಿ ಇದೊಂದು ಕರಾಳ ದಿನ. ಇದು ಮುಖ್ಯವಾಗಿ ನಾನು ಸೋತಿದ್ದೇನೆ. ನಾನು ಒಬ್ಬ ನಾಯಕನಾಗಿ ನಾನು ನಿಮ್ಗೆ ಏನು ಆಸೆಗಳಿತ್ತು ಅದನ್ನು ದೊರಕಿಸ್ಕೊಡೋಕ್ಕಾಗಲಿಲ್ಲ. ನಾನು ಒಂಥರ ನಾನು ಸೋತಿದ್ದೇನೆ. ಇದು ಆ್ಯಕ್ಚುಲಿ ನನ್ನ ಸೋಲು. ಇದನ್ನು ಮಾಡಿದ ಪ್ರಯತ್ನ ಮಾಡಿದ್ವಿ. ಯಾರು ಇದನ್ನು ಅಭಿಮಾನಿಗಳಿಗೇನು ಹಕ್ಕೇ ಇಲ್ಲ ಅನ್ನೋ ಥರ ಕೋರ್ಟು ಮಾತನಾಡಿದಾಗ, ಕುಟುಂಬವು ಮಾತನಾಡಿದಾಗ, ಮತ್ತು ಅದು ಖಾಸಗಿ ಆಸ್ತಿ ಅಂತ ಸರ್ಕಾರವು ಕನ್ಸಿಡರ್ ಮಾಡಿದಾಗ ಒಂದು ಅಸಹಾಯಕ ಆಗ್ಬಿಟ್ಟೆ. ಮತ್ತು ಮೈಸೂರಲ್ಲಿ ನೀವು ಕೊಟ್ಟಿದ್ವಲ್ಲ, ಮತ್ತೆ ಯಾಕೆ ಇಲ್ಲಿ ಅಂತ ಕೇಳಿದಾಗ ಅಸಹಾಯಕ ಆಗ್ಬಿಟ್ವಿ.
ಈ ಇಂತಹ ಸ್ಥಿತಿ ಯಾರಿಗೂ ಬರಬಾರ್ದು, ಯಾವ ಅಭಿಮಾನಿಗಳಿಗೂ ಬರಬಾರ್ದು. ಇದು ಒಂದು ದುರಂತ. ಇದು ಈ ಸರ್ಕಾರ ಅದು ಯಾವ ಸಂಸ್ಕಾರ ಇದೆಯೇನ್ರಿ ಈ ಸರ್ಕಾರಕ್ಕೆ? ಅಟ್ಲೀಸ್ಟ್ ಸಂಸ್ಕಾರ ಇದೆ. ಇಂಥ ನಾಚಿಗೇಡಿನ ಸರ್ಕಾರ, ಸಂಸ್ಕಾರಹೀನ ಸರ್ಕಾರ ನಾನೆಲ್ಲೂ ನೋಡಿಲ್ಲ. ಮತ್ತು ನಮ್ಮ ಕುಟುಂಬದವರು ಇಷ್ಟೊಂದು ಹಠಮಾರಿಗಳಾಗಿ ಅದು ಏನಕ್ಕಿದಾರೋ ನನಗೆ ಅರ್ಥವಾಗ್ತಿಲ್ಲ. ಅವ್ರಿಗೆ ಅಭಿಮಾನಿಗಳನ್ನ ಕಂಡ್ರೆ ಅದು ಯಾಕೆ ಇಷ್ಟು ಕೋಪವೋ ನಂಗೆ ಅರ್ಥವೇ ಆಗ್ತಾ ಇಲ್ಲ. ಸತ್ಯ ಕರೆದು ಬಿಟ್ಟು ಒಂದು ಸಾರಿ ಕಪಾಳಕ್ಕಾದರೂ ಹೊಡೆದ್ಬಿಟ್ಟು ನೀವು ಇಂಥ ತಪ್ಪು ಮಾಡಿದ್ರಿ ಅಂತ ಹೇಳಿಬಿಟ್ರೆ ಆದರೂ ನಾವು ಸುಮ್ಮನೆ ಇದ್ದು ಬಿಡ್ತೀವಿ. ಅದು ಬಿಟ್ಟು ಏನೂ ಹೇಳದೆ ಹೀಗೆ ಇರಲಿ. ಏನೆಲ್ಲ ಆಯಿತು ಅದೆಲ್ಲದಕ್ಕೂ ನಾನು ಕೂಡ ನೇರ ಹೊಣೆ. ತುಂಬ ಜನ ದಾರಿ ತಪ್ಪಿಸಿದ್ದಾರೆ, ತುಂಬ ಜನ ಅವರ ಬಾಲಣ್ಣನ ಕುಟುಂಬದ ಜೊತೆಗೆ ಸೇರಿಕೊಂಡಿದ್ದಾರೆ. ನಾವು ಹೋರಾಟ ಮಾಡಿದ್ರೆ ಹೋರಾಟ ಮಾಡುವಂಥದ್ದು, ನಾವು ಪ್ರತಿಭಟನೆ ಮಾಡಿದರೆ ಪ್ರತಿಭ ಸತ್ಯಾಗ್ರಹ ಮಾಡಿದ್ರೆ ಸತ್ಯಾಗ್ರಹ ಮಾಡೋದು, ನಾವು ಕೋರ್ಟ್ಗೆ ಹೋದರೆ ಕೋರ್ಟ್ಗೆ ಹೋಗುವಂಥದ್ದು, ನಾವು ಅಲ್ಲಿ ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಅಲ್ಲಿ ಕಾರ್ಯಕ್ರಮ ಮಾಡೋದು, ಹೀಗೆ ತುಂಬ ತೊಂದರೆಗಳನ್ನು ಈ ವಿಷಯದಲ್ಲಿ ಕೊಡ್ತಾನೇ ಬಂದರು. ಅವೆಲ್ಲದರ ಪ್ರಯತ್ನ ಏನಾಯ್ತು ಅಂದರೆ, ನಮ್ಮ ಒಗ್ಗಟ್ಟು ಅನ್ನುವಂಥದ್ದು ಈ ಬ್ರಿಟಿಷರು ಹೇಗೆ ಒಡೆದು ಆಳಿದ್ರು ಹಾಗೆ ಬಾಲಣ್ಣನ ಕುಟುಂಬದವ್ರು ಕೂಡ ನಮ್ಮ ಮಧ್ಯದಲ್ಲಿ ತಂದು ತಂದು ನಮ್ಮನ್ನು ಇಬ್ಬಾಗ ಮಾಡಿದರು. ಅದನ್ನು ಕರೆಕ್ಟಾಗಿ ಅವರು ಸದ್ಬಳಕೆ ಮಾಡಿಕೊಂಡ್ರು. ಬಾಲಣ್ಣನ ಕುಟುಂಬದ ಈ ನಡೆಯ ಹಿಂದೆ ಹಂಡ್ರೆಡ್ ಪರ್ಸೆಂಟ್ ಒಬ್ಬ ರಾಜಕಾರಣಿ ಇದ್ದಾನೆ. ಅವನು ಯಾವ ಅಯೋಗ್ಯ ಇರ್ಬೋದು, ಯಾಕಂದರೆ ಬಾಲಣ್ಣನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇಷ್ಟೆಲ್ಲ ಬುದ್ಧಿ ಇದೆ ಅಂತ ನನಗೇನು ಅನ್ನಿಸ್ತಿಲ್ಲ. ಆದರೆ ಅದರ ಹಿಂದೆ ಯಾರೋ ಒಬ್ಬ ಒಳ್ಳೆ ಲಾಯರು ಅಥವಾ ಒಬ್ಬ ರಾಜಕಾರಣಿ ಇನ್ವೆಸ್ಟರ್ ಇದ್ದಾನೆ. ಅಲ್ಲೊಂದು ಮಾಲ್ ಬರುತ್ತೆ, ಖಂಡಿತವಾಗ್ಲೂ ಆ ಮಾಲ್ ವಿರುದ್ಧವಾಗಿ ಅಲ್ಲಿ ಹೇಗೆ ಮಾಡ್ತಾರೋ ನೋಡೋಣ. ಆ ಮಾಲನ್ನು ನಿರ್ಮಾಣ ಮಾಡದೇ ಇರೋ ಥರ ಕೋರ್ಟಲ್ಲಿ ಆದರೂ ಫೈಟ್ ಮಾಡ್ಲಿಕ್ಕೆ ಸಾಧ್ಯವಾ ಅದನ್ನು ನೋಡೋಣ. ಬಟ್ ಅದೆಲ್ಲ ಸೆಕೆಂಡ್ರಿ. ಆದರೆ ಯಜಮಾನರದ್ದು ಪುಣ್ಯಭೂಮಿಯನ್ನು ನೆಲಸಮ ಮಾಡಿಬಿಟ್ಟಿದ್ದಾರೆ. ಕ್ಷಮಿಸಿ, ನನ್ನ ಕ್ಷಮಿಸಿ ಮೊದಲನೇದಾಗಿ, ಸಾರಿ, ನಿಮ್ಮ ನಿರೀಕ್ಷೆಗಳನ್ನೆಲ್ಲ ಹುಸಿ ಹಾಕ್ಸಿದ್ದೇನೆ. ನನ್ನ ಅಸಹಾಯಕತೆಗಳು ನೂರು, ನನ್ನನ್ನು ಕೈ ಕಟ್ಟಾಕ್ದವರು ಸಾವಿರ ಜನ. ಆದರೆ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡೇ ಮಾಡಿ ಸೋತಿದ್ದೇನೆ. ಸೊ ದಯವಿಟ್ಟು ಕ್ಷಮಿಸಿ.